ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬ್ಲಾಗರ್ UDAY U K. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ರಿ ಅಂತ ಅನ್ಕೊಂಡೇನಿ. ನಾನು ಬಿಂದಾಸ್ ಆಗದೀನಿ ಅಂತ ನೀವು ಅನ್ಕೋಬೇಡ್ರಿ. ಯಾಕಂದ್ರೆ ನಂಗೆ ತಲೆ ಕೆಟ್ಟೋಗ್ಬಿಟ್ಟೈತಿ. ಯಾಕಂದ್ರೆ ಈ ಲೈಫ್ ಅಂದ್ರೆ ಏನು, ಹುಟ್ಟೋದು, ದೊಡ್ಡೋರಾಗೋದು, ಕಾಲೇಜ್ ಕಲೀಜು, ಕಾಲೇಜ್ ಒಳಗೆ ಲವ್ ಆಕೈತಿ, ಅದ್ರ ನೆಕ್ಸ್ಟ್ ಮತ್ತು ಜ ಲವ್ ಬ್ರೇಕಪ್ ಆಕೈತಿ, ಅದಾದಮೇಲೆ ಜಾಬ್, ಜಾಬ್ ಆದ್ಮೇಲೆ ಮದ್ವೆ, ಮದ್ವೆ ಆದ್ಮೇಲೆ ಮಕ್ಕಳು, ಮಕ್ಕಳು, ಮೊಮ್ಮಕ್ಕಳು,
ಚೆನ್ನಾಗಿ ಹೇಳಿದ್ರಿ.
ಇದೇನ ಏನೇನಪ್ಪ ಇಂಥವೆಲ್ಲ ಥಾಟ್ ಎಲ್ಲರಿಗೂ ಬರ್ಬೋದು, ನನಗೂ ಭಾಳ ಬಂದೈತಿ. ಅದಕ್ಕೆ ಇವತ್ತೇನು ಯಾರು ಬೇಡ, ಸಿಂಗಲ್ ಆಗಿ ಸ್ವಲ್ಪ ರೆಡಿಯಾಗಿ ಬಂದೇನಿ, ಆದಿ ತೊಗೊಂಬಂದೇನಿ. ಏನು ಒಂದು ಸ್ವಲ್ಪ ತತ್ತಿ ಮಾಡ್ಕೊಂಡು ತಿನ್ನೋನು, ಬೇರೆ ಕಡೆ ಪೀಸ್ ಆಫ್ ಪ್ಲೇಸಿಗೆ ಹೋಗೋನು, ಹಿಂಗೇನೋ ಯೋಚನೆ ಮಾಡೀನಿ. ಅದಕ್ಕೆ ಹೋಗೋಣಂತ. ಈಗ ನಡೆದಿದ್ದು ಒಂದು ಸೀನ್ ಹೇಳ್ತೀನಿ ನಿಮಗೆ. ಸಂಡೇ ಆದ್ರೆ ನಾವು ಬಾಯ್ಲರಿಗೆ ಹಾಕ್ತೇವೆ ಏನು ಜಳಕ ಮಾಡಾಕ. ಏನಾಗೈತಿ, ನಮ್ಮ ಅಪ್ಪಾರ ನೀರು ಕಾಸಿದ್ರೆ, ನೀರು ಕಾಸಿದ ಕೂಡಲೇನ ನಮ್ಮ ಮಮ್ಮಿ ಏನಂದ್ರೆ ನಮ್ಮ ಅಪ್ಪಾರಿಗೆ, ಹೇ ಜಳಕಕ್ಕೆ ಹೋಗ್ರಿ ಅಂತ ಅಂದ್ಕೂಡಲೇನ ನಮ್ಮ ಅಪ್ಪಾರ ಏನಂದ್ರೆ, ಏ ನಾ ಕಾಸೇನಿ ಮುಂಜಾನೆದ್ದು ನಿಮಗೆ ಮಾಡೋಕ್ಕಾಗಂಗಿಲ್ಲನ ಅಂತಂದ್ರೆ, ಅವ್ರಿಗೆ ಜಳಕ ಮಾಡಕ್ಕೆ ಒಲ್ಲೆ ಅಂತಂದ್ರೆ. ನಮ್ಮ ಮಮ್ಮಿ ನೆಕ್ಸ್ಟ್ ನನಗೆ ಹೇಳಿದ್ರು, ಏ ನೀ ಹೋಗಿ ಜಳಕಕ್ಕೆ ಅಂಥೇಳಿ. ನಾನು ಅಂದೆ, ಇಲ್ಲ ಇವತ್ತು ನಂದು ವೀಕೆಂಡ್ ಐತಿ, ಸುಟಿ ಐತಿ, ನನಗೆ ಆಗೋಂಗಿಲ್ಲ, ನಾನು ಮಾಡೋಂಗಿಲ್ಲ, ಇವತ್ತು ಜಳಕನ ಮಾಡಂಗಿಲ್ಲ ಅಂತಂದೆ. ಹಾಂ, ನೀವು ಅನ್ಕೊಂಡಿರ್ಬೋದು ಈ ಜಳಕ ಮಾಡಕ್ಕೆ ಇಷ್ಟ್ಯಾಕೆ ಹಿಂಗೆ ಮಾಡತ್ತಾರ ಇವ್ರು, ಜಳಕ ಮಾಡಿದ್ರೆ ಫಸ್ಟ್ ಪೂಜೆ ಮಾಡಕ್ಕೆ ಯಾರಿಗೆ ಹತ್ತೈತಿ ಅಂತೇಳಿ. ಅವ್ರು ಮಾಡಿದ್ರೆ ಅವ್ರು ಮಾಡ್ಬೇಕು, ಇಲ್ಲ ನಾ ಮಾಡಿದಿಲ್ಲ ನನಗೆ ಪೂಜೆ ಮಾಡಕ್ಕೆ ಹತ್ತೈತಿ. ಅದ್ರ ಸಂಬಂಧನೇ ಜಗಳ ಮನ್ಯಾಗ. ಜಗಳ ಅಲ್ಲ ಅದು, ಹಿಂಗೆ ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟ್ ಆಗಿ ಒಟ್ಟು ಹಂಗೆ ಸೀನ್. ಅದಕ್ಕೆ ಇಂಥವೆಲ್ಲಾನು ಆದ ಇದು ಏನೇನೋ ನೋಡಿ ನಂಗೆ ಫುಲ್ ಬೇಜಾರಾಗ್ಬಿಟ್ಟಿದ್ದೆ. ಅದಕ್ಕೆ ಹೊರಗೆ ಹೋಗೋಣಂತ, ಹೊರಗೆ ಹೋಗಿ ಎಲ್ಲರ ಪೀಸ್ ಹಾಕುಂತ ಆದಿದ್ದು ಮಾಡಿ ಎಂಜಾಯ್ ಮಾಡಿ ಬರೋಣಂತೈತಿ. ಬರ್ರಿ, ನಿಮಗೂ ಗೊತ್ತಿರ್ಲಾರ್ದು ಒಂದು ಪ್ಲೇಸಿಗೆ ಕರ್ಕೊಂಡು ಹೋಕ್ಕೀನಿ. ಅದು ಅಡ್ಡ ಐತಿ, ಏನು ಆದ್ರೆ ಇದ್ರ ಅಡ್ಡ ಅದು ಖರೆ ಹೇಳ್ಬೇಕಂದ್ರೆ. ಇದು ಅಡ್ಡ ತೋರಿಸಿದ ಕೂಡಲೇ ಸ್ವಲ್ಪ ಮಂದಿ ಏನೇನ್ರ ಅನ್ಬೋದು ನನಗೆ. ಅಂದ್ರೆ ಅಲ್ಲಿ ಯಾಕೆ ಹೇಳ, ನಮ್ಮ ದೋಸ್ತರು ಬೈಬೋದು, ಬೈದ್ರೆ ಬೈಕೋಲಿ, ಏನು ಅವ್ರದ್ದು ಅಡ್ಡ ಅದ, ನಡ್ರಿ ಹೋಗೋಣ, ನಿಮ್ಮ ಪ್ಲೇಸು ತೋರಿಸ್ತೀನಿ, ಎಂಜಾಯ್ನು ಮಾಡೋಣ. ನಮ್ಮ ಹುಡುಗಿ ಅಂತ್ರೂ ಇಲ್ಲಿ ನಿಂತಾಳೆ, ಬಾ ಹೋಗೋಣಂತ.
ಅವನವನು ಇಲ್ಲಿ ಮುಕ್ಕಳೇರ ಅಂದ್ರೆ ಮುಕ್ಕಳೇರ ಧೂಳ.
ಏನ್ರಿ ಅದು ಮಾತಾಡೋದು?
ಇಲ್ಲಿ ಹೋಗಿ ಒಂದ್ಸಲ ಬಂದ್ರೆ ಫುಲ್ ಜಾತ್ರಿನ ಗಾಡಿ. ಹೈವೇ ದಾಟಿ ಆ ಸೈಡ್ ಹೋಗ್ಬೇಕು. ನಾವೀಗ ಎಲ್ಲಿ ಹೋಗ್ಬೇಕಂದ್ರೆ ಆ ಸೈಡ್ ಹೋಗ್ಬೇಕು ದಾಟಿ. ಎಲ್ಲಿ ನಿಂತೇನೆ ನೋಡ್ರಿ ನಾ, ಫುಲ್ ಧೂಳು, ಫುಲ್ ಅಂದ್ರೆ ಫುಲ್ ಧೂಳ ಐತಿ. ಅದ್ರೊಳಗೆ ಬಂದು ನಿಂತೇನೆ. ಒಂದ್ಸಲ ಇಲ್ಲಿ ಹೋಗಿ ಬಂದ್ರಿಲ್ಲ ಬರೇ ಜಾತ್ರಿ ಗಾಡಿ. ಏನು ಆ ಕಡೆ ದಾಟಿ ಆ ಕಡೆ ಹೋಗೋಣಂತ, ಬರ್ರಿ ಹೋಗೋಣ. ಈ ಕಡೆ ದಾಟಿ ಈಗ ಕಚ್ಚಾ ರೋಡ್ ಒಳಗೆ ಬಂದೀವಿ. ಇನ್ನು ಸ್ಟ್ರೇಟ್ ಮುಂದೆ ಐತಿ, ಮುಂದೆ ಹೋಗ್ಬೇಕ. ಇನ್ನೊಂದ್ ಏನ್ ಸೀನ್ ಅಂದ್ರೆ ನಮ್ ದೋಸ್ತ್ರ, ಇನ್ನೊಂದ್ ಸೀನ್ ಏನಪ್ಪಾ ಅಂತಂದ್ರೆ ನಮ್ ದೋಸ್ತರು ಬಂದಲ್ಲಿ ಪಾರ್ಟಿ ಗೀಟಿ ಮಾಡಾಕ್ ಬಂದ್ರೆ ಸ್ವಲ್ಪ ಸೀನ್ ಆಕೇತಿ. ಅವ್ರು ಯಾರು ಇರಬಾರ್ದು ಅನ್ಕೊಂತೀನಿ, ಇರಬಹುದು ಗೊತ್ತಿಲ್ಲ, ನೋಡೋಣ ಏನಾಕೇತ ಅಂತ ಹೇಳಿ. ಪ್ಲೇಸ್ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಏನ್ ನನಗಂತೂ ಫುಲ್ ಮಜಾ ಬರಾತೈತಿ ಇಲ್ಲಿ ಬೈಕ್ ಹೊಡ್ಯಾಕಾಗ್ಲಿ ನೋಡಕ್ಕಾಗ್ಲಿ ಮಜಾ ಬರಾತೈತಿ. ಯಾವ ಕಡೆ ಐತಿ ಏನೈತಿ ಅಂತೇಳಿ ನಿಮ್ಗೆ ಗೊತ್ತಾಗ್ಬೋದು ವಿಡಿಯೋ ಒಳಗೆ ನೋಡ್ರಿ ಎಲ್ಲೈತಿ. ನಿಮ್ಗೆ ಇಷ್ಟ ಆದ್ರೆ ಬರ್ರಿ, ಪೀಸ್ ಐತಿ. ಇದು ಹುಲ್ಲಿದ್ದಿದ್ರೆ ಇನ್ನೂ ಮಸ್ತ್ ಕಾಣ್ತೈತ್ರಿ. ಇದು ಸುಟ್ಟಾರಿ ಇದು, ಇಲ್ಲಾಂದ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್ ವ್ಯೂ ಐತಿ ಇದು. ಫೈನಲಿ ಹಾಂ ಇದ ನೋಡ್ರಿ. ಯಾರಿಗಾದ್ರೂ ಸ್ನ್ಯಾಕ್ಸ್ ಬೇಕು ಏನು ಬೇಕಂದ್ರೆ ಮಾವಿನ ಗಿಡ ಐತಿ, ಎಲ್ಲ ಐತಿ ಇಲ್ಲಿ. ಏನ ಅಂದೇನಂತೆ ಇಲ್ಲಿ ಮತ್ತು
ಎಂತ ಅದು ಅವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ
ಯಪ್ಪ, ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಈ ಜಾಗ ತೋರ್ಸೇನಂತ ಹೇಳಿ ಅವನವನ ಈ ಹೊಲದ ಮಾಲಿಕ್ ಗೀಲಿಕ ಹೊಲ ಇದ್ದಂಗನ ಐತಿ ಇದು, ಹೊಲಾನ ಇದೆ. ಮತ್ತೆ ಇಲ್ಲಿ ನಡಕ್ ಒಂದು ಐತಿ ತೋರ್ಸೇನಂತೇಳಿ ನನ್ನ ಮೇಲೆ ಕೇಸ್ ಹಾಕಿ ಬೊಮ್ಮಣೆ ಗಿಂಬಣೆ ಮಾಡಿಗಿಡೇನ್ರಿಪ್ಪ ಅವ. ನಾ ಎಂಜಾಯ್ ಮಾಡಕ್ಕೆ ಬಂದೀನಿ, ಯಾರು ಬರಾಕ್ ಹೋಗ್ಬೇಡ್ರಿ ಇಲ್ಲಿ. ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ಯಾರ್ದು ಕಿರಿಕಿರಿ ಇಲ್ಲ, ಏನಿಲ್ಲ, ಪೀಸ್ ಆಗೈತಿ. ಅದ್ರ ಸಂಬಂಧನ ನಾ ಇಲ್ಲಿ ಬರೋದು. ಯಾವ ಟೆನ್ಷನ್ ಇರಂಗಿಲ್ಲ, ಏನು ಇರಂಗಿಲ್ಲ, ಕಾಲ್ ಇರಂಗಿಲ್ಲ, ಇಲ್ಲಿ ಸಿಗ್ನಲ್ ಬರಂಗಿಲ್ಲ. ಸೀದಾ ಖರೆ ಹೇಳ್ಬೇಕಂದ್ರೆ ಆರಾಮಾಗಿ ಇರ್ಬೋದು ಕಿರಿಕಿರಿ ಇಲ್ದೆ. ಫೈನಲಿ ನಾ ಇಲ್ಲಿ ಬಂದೇನಲ್ಲ, ಆ, ಈಗ ಇಡೋಣಂತೆ. ಬ್ಯಾಗ್ ಒಳಗೆ ಏನೇನೈತಿ ಎಲ್ಲ ತೆಗಿಯೋನು, ಇಡೋನು. ಅದಾದ್ಮೇಲೆ ಸ್ವಲ್ಪ ಕಟ್ಟಿಗೆ ಗಿಟಿಗೆ ಆರ್ಸೋಣಂತೆ. ಯಾಕಂದ್ರೆ ನಾನು ಪ್ಯಾನ್ ತಂದೀನಿ, ಒಂದು ಮೂರು ಎಗ್ ತಂದೀನಿ, ಆಮ್ಲೆಟ್ ಮಾಡ್ಕೊಳ್ಳೋಣಂತೆ. ಆಮ್ಲೆಟ್ ಮಾಡ್ಕೊಂಡು ತಿನ್ನೋಣ. ಅದ್ರ ಜೊತೆ ಮತ್ತೇನಿಲ್ಲ ಅಂತ ಕೇಳ್ಬೋದು ಅಂಥವ್ರೆಲ್ಲ ನಾವು. ಓಕೆ, ನೆಕ್ಸ್ಟ್ ಈಗ ಕಟ್ಟಿಗೆ ಆರ್ಸೋಣ. ಅವೆಲ್ಲ ಮಾತು ಬೇಡ, ಕಟ್ಟಿಗೆ ಆರ್ಸೋಣ. ಏನೇನು ತೊಗೊಂಬಂದೇನಂದ್ರೆ ಒಂದು ಪ್ಯಾನ್ ತೊಗೊಂಬಂದೇನಿ, ಹಂಗೆ ಉಪ್ಪು ಖಾರ, ಇಲ್ಲೇನು ಮಾವಿನ ಹಣ್ಣು ಅದಾವ, ತಿನ್ನೋಕು ಚಲೋ ಆತು. ಹಂಗೆ ಒಂದು ಮೂರು ತತ್ತಿ ತಂದೇನಿ, ಎಣ್ಣೆನೂ ತಂದೇನಿ, ಒಂದೆರಡು ಬಾಟಲ್ ತಂದೇನಿ. ಮತ್ತೇನು ಬೇಕು, ಸಾಕಲ್ಲ. ಹಂಗೆ ಒಂದು ಟ್ರೈಪೋಡ ಸಣ್ಣದ ಬರೀ. ಹಂಗಂದ್ರೆ ಇದು ಮಾಡೋದು ಕೆಲಸ ಸ್ಟಾರ್ಟ್ ಮಾಡೋಣಂತೆ. ಇಂಥದ್ರೊಳಗೆ ಮಸ್ತ್ ಪೀಸಾಗಿ ಆರಾಮೈತಿ. ಏ ಇದ್ರವನ್ನ
बेटा, तुमसे ना हो पाएगा।
ನಾ ದೂರ ಎದಕ್ಕೆ ಬಂದೇನಂದ್ರೆ, ಒಬ್ಬನೇ ದೂರ ಹೋದಾಗನ ಗೊತ್ತಾಗೋದಂತ. ಅಂದ್ರೆ ಅವ್ನ ಮನಸ್ನ್ಯಾಗ ಏನೈತಿ, ಅವ ಯಾರು, ಏನು, ಅವಂಗೆ ಏನು ಅನ್ಸೈತಿ, ಅದೆಲ್ಲನೂ ಗೊತ್ತಾಕೈತಂತ. ಅದ್ರ ಸಂಬಂಧನ ಬಂದೇನು ನೋಡ್ರಿ ನಾನು. ತಲೆ ಕೆಟ್ಟ ಆಗಿದ್ದ ಅಲ್ಲಿ ನೋಡು, ನಾವು ನಾಡ
ಬರೀ ಇಂಥದೆಯಾ.
ಒಬ್ಬನ ಹೋಗೋಣ ಅಂತ ಹೇಳಿ. ಇಲ್ಲ ಬಿಡು, ನಾ ಬೆಂಗಳೂರದಾಗಿದ್ದಾಗೂ ಎಲ್ಲಿ ಹೋದ್ರೂ ಒಬ್ಬನ ಅಡ್ಡಾಡೀನಿ. ಎಲ್ಲಿ ಬೇಕಾದಲ್ಲಿ ನೋಡ್ಬೋದು ನೀವು ಹಳೆ ವಿಡಿಯೋ ಒಳಗೆ ಬೇಕಂದ್ರೆ. ಒಬ್ಬನ ಹೋಗೇನಿ, ಎಲ್ಲಿ ಹೋದ್ರೂ ಒಬ್ಬನ ಹೋಗ್ತೀನಿ ನಾ. ನೋನ್ ಪ್ಲೇಟ್ನಾಗ ಹೋಗಿ ಬರತೈತಲ್ಲ ಇದು.
ಇವತ್ತೇನು ಆಮ್ಲೆಟ್ ಮಾಡ್ತೀನೋ ಏನು ನಾನು ಆಮ್ಲೆಟ್ ಹಾಕ್ತೀನೋ ಗೊತ್ತಿಲ್ಲ. Let see. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಡೋದು ಅಂತ ಕಾದೈತಿ. ಅಯ್ಯೋ, ಚಮಚನ ತಂದಿಲ್ಲ ನಾ ಇಲ್ಲಿ ಅಗಲ ಹಾಕಕ್ಕೆ, ಅಗಲು ಮಾಡಕ್ಕೆ. ಹಾಕ್ತಿರ್ತಾವ, ಒಂದೊಂದು ಮೀಸ್ ಹೊಡಿತಿರ್ತಾವ.
ಬರೀ ಇಂಥದೆಯಾ.
ಅಗಲ ಆಗತ್ತಿಲ್ಲ ಇದು. ನಂಗನ್ಸೋ ಮಟ್ಟಿಗೆ ಎರಡ ಸಾಕು ಅನ್ಸತೈತಿ. ಏ, ಇನ್ನೊಂದು ಹಾಕಿ ಬಿಡು ನಂತ ಆಗಿದಲ್ಲಿ. ಅಯ್ಯೋ, ಹೊಳಸಾಕ ಏನು ತಂದೆ ಇಲ್ಲ ನಾನು. ಶಬಾಷ್, ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದಂದ್ರೆ. ಈಗ ಏನು ಮಾಡೋದು ಅಂತ ಗೊತ್ತಾಗತ್ತಿಲ್ಲ ಅವನು. ಆಹಾ, ಉಪ್ಪು ಖಾರ ಇದಕ್ಕಂತಾರೆ ಮಜಾ ಹೊರಗೆ ಬಂದು ಇದನ್ನ ಮಾಡ್ಕೊಂಡು ತಿನ್ನೋದು. ಆದ್ರೆ ಇದು ಹೊಳಸೋದು ಹೆಂಗಂತ ಗೊತ್ತಾಗತ್ತಿಲ್ಲಲ್ಲ. ಅಯ್ಯೋ, ಇದೇನು ಹೊಗೆ ಬರದಿತ್ತು. ಹೊಗೆ ಆಮ್ಲೆಟ್ ಇದು. ಯಾವ ಆಮ್ಲೆಟ್? ಹೊಗೆ omelette, smoke omelette, smoke omelette.
ಏನ? ಜೋಕೋ.
ನಾವು ನೀವು ಎರಡು ಇವೆಲ್ಲ ಗು ಹೆಂಗೆ ಹೋಗ್ತಾವ್ರಿ ಇವು ಮೂರು ಗುಳ್ಳಿ ಕರೆಕ್ಟ್ ಕುಂತಾವ, ಹೆಂಗೆ ಅದಕ್ಕೆ ಮಾಡೋದು? ನಾನು ನೋಡಿದ್ರೆ ಏನು ತಂದಿನೇ ಇಲ್ಲ ಹೊಳಸಾಕಂದು, ಹಂಗೆ ಬಂದ್ಬಿಟ್ಟೆ. ಏನಾಗ್ಬಿಡ್ಬೇಕಂದ್ರೆ ಸೀನಿಗ ಎಲ್ಲಾನು ಮಾಡ್ಬೇಕು ನಾನು, ಎಲ್ಲ ಕರೆಕ್ಟ್ ಮಾಡಿದ ಕೂಡಲೇ ತಿನ್ನಾಕ ನಮ್ಮ ದೋಸ್ತರು ಕರೆಕ್ಟ್ ಎಂಟ್ರಿ ಬಿಡ್ಬೇಕು, ಮಜಾ ಬರ್ತೈತಿ. ಹೆಂಗೆ ತಲೆ ಕೆಡ್ತೈತಿ ಹೇಳಿ. ಅಯ್ಯೋ ಸೀನ್ ಮಾಡಿಲ್ಲ. ಫೈನಲಿ ಆಮ್ಲೆಟ್ ರೆಡಿ ಆಗೈತಿ. ಆಮ್ಲೆಟ್ ನಿಮ್ಗೆ ತೋರ್ಸ ತೋರ್ಸಿದ್ರೆ ಏನು ಮಾಡ್ತೀರಿ? ನನಗೆ ಬೇಕು ನನಗೆ ಬೇಕಂತ ಭಾಳ ಖರಾಬ್ ಜಗಳ ಆಡ್ತೀರಿ.
ಹೌದು.
ಅದಕ್ಕೆ ನಾ ತೋರಿಸ್ಲಿನ ಬೇಡ ಅಂತ ನಾ ಇನ್ನೂ ಥಿಂಕ್ ಮಾಡತ್ತೀನಿ. ಡೇಂಜರ್ ಆಗೈತಿ ಇಂಥದ್ದು ಜೀವನದಾಗನೇ ನೀವು ತಿನ್ನಕ್ಕೂ ಚಾನ್ಸು ಇಲ್ಲ, ಇಂಥದ್ದು ಯಾರ ಕೈಯಾಗ ಮಾಡಕ್ಕೆ ಆಗೋದನ್ನೇ ಇಲ್ಲ. ಒಂದೇ ಮಾತು ತೋರಿಸ್ತೀನಿ, ಆಗಿದ್ದಾಗ್ಲಿ ಏನು ಮಾಡೋದು ಮತ್ತೆ ಮಾಡೇವಿ ಅಂದಮೇಲೆ. ಇದು ಫಸ್ಟ್ ಟೈಮ್ ಅಲ್ಲ, ಹಾಗೆಲ್ಲ ಆಗ್ತಿರ್ತೈತಿ, ನಡಿತೈತಿ. ನನಗೆ ಬ್ಯಾಕಪ್ಪಿಗೆ ಏನೇನೋ ತಂದೀನಿ, ಆರಾಮ್ ತಿನ್ನೋಣಂತ ಎಂಜಾಯ್ ಮಾಡೋಣ. ಆದ್ರೆ ಇದು ನೋಡಿದ್ರೆ ನೀವು ಒಂದು ಸಲ ತಿಂದ್ರೆ ಮತ್ತೆ ಜೀವನ ಪರ್ಯಂತ ನೆನ್ಪಿಡ್ತೀರಿ ಅಂತ ಆಮ್ಲೆಟ್ ಇದೆ. ಎಲ್ಲರೂ ದಯಮಾಡಿ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡ್ಬೇಕಂತ ಕೇಳ್ಕೊತೀನಿ. ಆಮ್ಲೆಟ್ ಆದ್ರೂ ಅಂಥ ಪರಿ ಆಗಿಲ್ಲ ಅಂದ್ರೂ ನೇಚರ್ ಆದರೂ ಚಲೋ ಐತಿ, ನೇಚರ್ ಎಂಜಾಯ್ ಮಾಡೋಣಂತ. ಹಂಗಂದ್ರೆ ನಿಮ್ಗೆ ಖರೇನ ಆಮ್ಲೆಟ್ ತಿಂದ ಮೇಲೆ ನಿಮ್ಗೆ ಸಿಗ್ತೇನಂತ. ಅಲ್ಲಿವರೆಗೂ ನೀವು ಪಟ್ಟನ ಮೆಸೇಜ್ ಇದು ಸಾರಿ ಕಮೆಂಟ್ ಮಾಡಿರಿ ಹೆಂಗಾಗೈತೆ ಅಂತ ಹೇಳಿ. ಕರೆ ಹೇಳ್ಬೇಕಂದ್ರೆ ನೀವೇ ಕನ್ಫ್ಯೂಸ್ ಆಗಿ ನನಗೆ ಕನ್ಫ್ಯೂಸ್ ಆತೈತಿ, ಇದೇನಿದೆ ಆಮ್ಲೆಟು ಏನೋ ರೊಟ್ಟಿನೋ ಅಂತೇಳಿ ಕಟ್ಟ ಆಗತ್ತಿಲ್ಲ. ಇದ್ರದ್ದು ವಾಸನೆಗೆ ಏನು ಬಂದೈತೆ ಹೇಳ್ರಿ ಇಲ್ಲಿ. ಅಲ್ಲಿ ನೋಡ್ರಿ, ಅಲ್ಲಿ ನವಿಲ್ ನವಿಲ್ ನೋಡ್ರಿ ನೋಡ್ರಿ ಹೆಂಗೆ ಓಡ್ ಹೊಂಟೈತಿ ಹೆಂಗೆ ಓಡ್ ಹೊಂಟೈತಿ. ನಂದು ಮೂರ ಎಗ್ಗಿಗೆ ಓಡ ಬಂದೈತಿ ವಾಸನೆಗೆ.
कौन है ये लोग? कहां से आते हैं ये?
ಓಡ್ ನಿಮ್ಗೆ ಕಾಣತೈತಿ ಏನಿಲ್ಲ ಗೊತ್ತಿಲ್ಲ, ಅಲ್ಲಿ ಕುಂತೈತಿ ನೋಡ್ರಿ, ಅಲ್ಲಿ ದೂರ ಹೋಗಿ ಕುಂತೈತಿ ಸೈಕಾಗಿ. ನಾ ಬರೋದು ನೋಡೋಣ ಓಡ್ ಹೋಗೈತದ. ಈಗ ಬ್ಯಾಟ್ರಿ ಸ್ವಿಚ್ ಆಫ್ ಆಗಿ ಬಂದೈತಿ ನಂಗೆ ಅನ್ಸೋ ಮಟ್ಟಿಗೆ. ಈಗ ನಾ ಹೇಳ್ತೇನೆ, love you all, take care and bye. ಮುಂದಿನ ವಿಡಿಯೋ ಸಿಗ್ತೇನಂತೆ.